ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ.
ಓಕೆ
ಅವಕಾಶ ಇದೆ, ಬಂದು ನೋಡ್ಕೊಳ್ಳಿ, ಚೆನ್ನಾಗಿ.
ಸರ್, ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಆಗಿದೆ ಮೇಡಮ್.
Okay
Dhanveer sir acting ಅಂತೂ ಸೂಪರ್ ಆಗಿದೆ.
okay
ಎಲ್ಲ ಮೂವಿ ಅಂತೂ ಸೂಪರ್ ಆಗಿದೆ. ಡೈಲಾಗ್ ಅಂತೂ ಸೂಪರ್ ಆಗಿ ಕೊಟ್ಟವ್ರೆ. ಎಲ್ಲ ಡೈಲಾಗ್ ಅಂತೂ ಸೂಪರ್ ಆಗಿ ಹೇಳವ್ರೆ ಧನ್ವೀರ್ ಸರ್.
ಸಖತ್ತಾಗಿದೆ ಮೂವಿ. ಮಾಸ್ ಕಂಟೆಂಟ್ ನೋಡಬೇಕು ಅಂದ್ರೆ ಧನ್ವೀರ್ ಅಣ್ಣನ ಮೂವಿ ಬರಬೇಕು.
okay
dboss movie ನೋಡಿದಾಗ ಒಂದು ಮಾಸ್ ಕಂಟೆಂಟ್ ಅಂತ ಸಿಗ್ತಾ ಇತ್ತು. ಇವಾಗ ಧನ್ವೀರ್ ಅಣ್ಣನ ಮೂವಿ ನೋಡಿದಾಗ ಅದೇ ಮಾಸ್ ಕಂಟೆಂಟು ಧನ್ವೀರ್ ಅಣ್ಣನ ಮುಖದಲ್ಲೂ ಕಾಣಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಖುಷಿ ಆಯ್ತು. ರಾಮಂಗೆ ಬಲಗೈ ಬಂಟಾಗಿ ಆಂಜನೇಯ ಆಯ್ತಾ, ಅದೇ ತರನೇ ಡಿ ಬಾಸ್ಗೆ ಬಲಗೈ ಬಂಟಾಗಿ ಧನ್ವೀರ್ ಅಣ್ಣ ಇದ್ದಾರೆ.
okay okay
ಇವಾಗ ಧನ್ವೀರ್ ಅಣ್ಣನು dboss ಹೆಂಗೆ ಅಂದ್ರೆ, ಇವಾಗ ಫ್ಯಾನ್ಸ್ಗಳು ಕರು ಅನ್ಕೊಳ್ಳಿ, ಆ ತರ ಧನ್ವೀರ್ ಅಣ್ಣಗೂ ಎಷ್ಟು ಸಪೋರ್ಟ್ ಮಾಡ್ತೀವಿ, ಡಿ ಬಾಸ್ಗೆ ಎಷ್ಟು ಸಪೋರ್ಟ್ ಮಾಡ್ತೀವೋ ಅಷ್ಟೇ ಸಪೋರ್ಟ್ ಧನ್ವೀರ್ ಅಣ್ಣಗೂ ನಾವು ಮಾಡ್ತೀವಿ.
okay okay
ಎಲ್ಲರೂ ಬಾಸ್ ಬಾಸ್ ಅಂತ ಕಿರ್ಚಾಡ್ಬೋದು. ಎಷ್ಟೇ ಜನ ಬಾಸ್ ಅಂತ ಕಿರ್ಚಾಡಿದ್ರು ಬಾಸ್ ಹೆಸರಿಗೆ ಬ್ರ್ಯಾಂಡ್ ಅಂಬಾಸೆಡರ್ ಯಾರು ಹೇಳ್ರಿ? D boss, only D boss.
okay
ಬೇರೆ ಯಾರು ಬರಕ್ ಸಾಧ್ಯ ಇಲ್ಲ. ಅವ್ರ ಸ್ಥಾನ ಏನಿದ್ರು ಅಲ್ಲೇ ಇರುತ್ತೆ. ಆ ರೆಸ್ಪೆಕ್ಟ್ ನಾವು ಇಟ್ಟೇ ಇರ್ತೀವಿ. ಎಲ್ಲಾರು ಫೋಟೋ ಡ್ರಾಯಿಂಗ್ ಮಾಡ್ಬೋದು, ಆದ್ರೆ dboss ಯಾವತ್ತೂ ಬಿಟ್ಕೊಡಲ್ಲ. ಎಲ್ಲಾ ಫೋಟೋದಲ್ಲೂ ಡಿ ಬಾಸ್ನ ತೋರ್ಸೇ ತೋರ್ಸೇ ತೋರಿಸ್ತೀನಿ. ಫಸ್ಟ್ ಮೇನ್ ಕಂಟೆಂಟ್ ಇರೋದೇ ನಮ್ಮ dboss, ನನ್ನ ಮೇನ್ ಇರೋದೇ ನಮ್ಮ dboss.
okay.
Cinema ನೋಡಿ, ಕಂಟೆಂಟು ಎಲ್ಲ ರೌಡಿಸಮು ಚೆನ್ನಾಗಿದೆ.
ಏನು ಕಂಟೆಂಟ್ ಇಷ್ಟ ಆಯಿತು ಸರ್? ಓಕೆ ಓಕೆ
ನೋಡ್ಬೋದು, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ.
ಓಕೆ.
ಎಲ್ಲರೂ ಬಂದು ನೋಡಿ, ಸೂಪರ್. ಶತದಿನೋತ್ಸವ ಆಚರಣೆ ಮಾಡಲೇಬೇಕು ಧನ್ವೀರಣ್ಣನ್ಗೆ.
ಯಾರು ಯಾರು?
ಲಾಸ್ಟಲ್ಲಿ ಒಂದು ಫಿಲಮ್ ಒಂದು ಡೈಲಾಗ್ ಬಿಡ್ತಾರೆ ನಮ್ಮ ಅಣ್ಣ, ಸುಖ ಹೊಡೆದ್ರೆ ಸುಖ ಇರೋದು, ಗುಣ ಕೈ ಇಟ್ರೆ ಕೈಲಾಸ, ಕೈ ಬಿಟ್ರೆ ಕೈಲಾಸ.
ಓಕೆ, ಒಂದ್ ನಿಮಿಷ ಬ್ರದರ್, ಯಾರು ಫ್ಯಾನು ನೀವು ಅಂತ?
ಫ್ಯಾನ್ ಏನಿಲ್ಲ, ಫಿಲಮ್ ಫ್ಯಾನ್ಸ್, ಸಿನಿಮಾ ಫ್ಯಾನ್ಸ್, ಅಭಿಮಾನಿ.
ಸಿನಿಮಾ ನೋಡಿದ್ವಿ, ಚೆನ್ನಾಗಿದೆ, ಸೂಪರ್ ಬೆಂಕಿ. ನಮ್ಮ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬೆಂಕಿ ಇದೆ ಮೂವಿ.
ಓಕೆ
ಇದು ಯಾರ ಅಡ್ಡ ಇಲ್ಲಿ, ಇದು ಯಾರ ಅಡ್ಡ ಇಲ್ಲಿ, ಇದು dboss ಅಭಿಮಾನಿಗಳ ಅಡ್ಡ.
ಓಕೆ.
ಪ್ರೀತಿಯಿಂದ ಬಂದ ಕರ್ಣ, ಗಾಂಚಲಿಂದ ಬಂದ್ರೆ ಮರ್ಣ. ಜೈ dboss.
Movie ಮಾತ್ರ ಬೆಂಕಿ, ಬರ್ಬೇಕು, ಎಲ್ರು ಬಂದು ನೋಡ್ಬೇಕು ಅಂತ ಪ್ರೀತಿ.
ಏನು ಇಷ್ಟ ಆಯ್ತು ಸರ್ ನಿಮಗೆ ಸಿನಿಮಾದಲ್ಲಿ?
ಅವ್ರ ಹೇರ್ ಸ್ಟೈಲು, ಆ್ಯಕ್ಟಿಂಗು ಮತ್ತು ತಾಯಿ ಮತ್ತು ಸೆಂಟಿಮೆಂಟು. ಈ ಥರ ಮೂವಿ ಇನ್ನೊಂದು ಟೈಮ್ ನೆಕ್ಸ್ಟ್ ಟೈಮ್ ನೋಡ್ಬಂದ್ರೆ ಇದೇ ಇಲ್ಲ.
ಓಕೆ, dhanveer ಎಲ್ಲ ಸಿನಿಮಾಗಳನ್ನ ನೋಡಿದ್ದೀರಾ ಅಥವಾ ಈ ಸಿನಿಮಾ ಮಾತ್ರನಾ?
ಇಲ್ಲ, 2-3 ಸಿನಿಮಾ ನೋಡಿದೆ. ಬಜಾರ್ ಒಂದು ಸೆಕೆಂಡ್ ಇದನ್ನು ನೋಡಿದ್ದೀನಿ ಅಷ್ಟೇ.
ಓಕೆ ಓಕೆ ಓಕೆ. ನೀವು dboss ಫ್ಯಾನಾ?
ಇಲ್ಲ, ನಾವು ಕಿಚ್ಚನ್ ಫ್ಯಾನ್.
ನಾವು D boss fan.
Okay, Vamana ಸಿನಿಮಾಗೆ ಫುಲ್ ಸಪೋರ್ಟ್ ಮಾಡಿದ್ರು darshan ಸರ್, ಏನ್ ಹೇಳ್ತೀರಿ ಆಸ್ ಅ ಅಭಿಮಾನಿಯಾಗಿ ತಾವು?
ನಾವು ಅಭಿಮಾನಿಗಳು ಆಲ್ರೆಡಿ ಜಗಳ ಆಡ್ತಾರೆ, ಬಟ್ ನಾವಂತೂ ಒಂದೇ, ಎಲ್ಲರೂ ಒಂದೇ, ಎಲ್ಲ ಚಿತ್ರಮಂದಿರಗಳೆಲ್ಲ ಒಂದೇ, fans ಅಂತೂ ಒಂದೇ.
Okay,
ಡಿಬಾಸ್
ಜೈ D boss.
thank you sir. Vamana cinema ನೋಡಿದ್ರೆ ಹೇಗನ್ಸ್ತು, ಏನ್ ಕಂಟೆಂಟ್ ಇಷ್ಟ ಆಯ್ತು ಅಂತ?
ಸರ್, ನಮ್ಮ ಫ್ರೆಂಡು ಫೋನ್ ಮಾಡಿ ಫಸ್ಟ್ ಶೋಗೆ ಟಿಕೆಟ್ ಅರೇಂಜ್ಮೆಂಟ್ ಮಾಡಿದ್ರು. ಈ ಸಿನಿಮಾ ಕತೆ ಒಂದು ನೋಡಿ ನೋಡಿ ಹೇಗಿದೆ ಅಂತಂದರು. ಈ ಸಿನಿಮಾ ನೋಡಿದ ತಕ್ಷಣ ನೋಡಿದಾಗ vaamana ಇದರಲ್ಲಿ ಈ ಸಿನಿಮಾ ನೋಡಿದಾಗ ಒಂದು ತಾಯಿ ಮಗನ ಸೆಂಟಿಮೆಂಟ್ ಚೆನ್ನಾಗಿದೆ. ಪ್ರೇಕ್ಷಕರು ಈ ಕತೆಗೋಸ್ಕರ, ಈ ಸಿನಿಮಾಗೋಸ್ಕರ ಎಷ್ಟು ಜನ ಪರಿಪೋಸ್ತಾ ಇದ್ರು ಅಂದರೆ ಯಾತಕ್ಕೆ ತುಂಬ ಇಷ್ಟಪಡ್ತಾರೆ. ಈ ಸಿನಿಮಾ ಬಂದು ತುಂಬ ರೇ ಆಗೋಯ್ತು. ಇವಾಗ ಪುನೀತ್ ರಾಜ್ಕುಮಾರ್ ಹಿಂದೆನೇ ಆಗೋಗಿತ್ತು. ಇವಾಗ ಜನಗಳು ಥಿಯೇಟ್ರ್ ಬರೋಕ್ಕೆ ಒಂದು ಹಿಂದೆ ಮುಂದೆ ನೋಡ್ತಾ ಇದ್ರು. ಈ ಸಿನಿಮಾ ನೋಡಿದ ತಕ್ಷಣ ಒಂದು ಮತ್ತೆ ಉಲ್ಲಾಸ ಬಂದಿದೆ, ಉತ್ಸಾಹ ಬಂದಿದೆ. ಡಿಬಾಸ್ ಅವರು ಒಂದು ಪ್ರೋತ್ಸಾಹ, ಆಶೀರ್ವಾದ ಖಂಡಿತ ಎಲ್ಲ ಇದು ಈ ಸಿನಿಮಾ ಕೊಟ್ಟಿದ್ದಾರೆ. ಅವರ ಆಶೀರ್ವಾದವನ್ನು ಚೆನ್ನಾಗಿ ಬಂದಿದೆ.
ಸರ್ ಹೇಳಿ,
ಹೇಳಿ, vaamana ಸಿನಿಮಾ ನೋಡ್ಕೊಂಡ್ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಸಿನಿಮಾ?
vaamana ತುಂಬಾ ಚೆನ್ನಾಗೈತೆ. ಪಕ್ಕಾ kannada ಲೋಕಲ್ ಮೂವಿ, kannada ಜನತೆಗಾಗಿ ಮಾಡಿರೋ ಫಿಲಮ್ ಇದು. ನಾವ್ಯಾವುದೋ ಪ್ಯಾನ್ ಇಂಡಿಯಾ ಗಿನ್ ಇಂಡಿಯಾ ಮಾಡಲ್ಲ ಸ್ವಾಮಿ. ಪಕ್ಕಾ karnataka ಜನತೆ ಇಷ್ಟಪಡೋ ಅಂತ kannada ಫಿಲಮ್ ಮಾಡ್ತೀವಿ. ನಮ್ darshan ಅಣ್ಣನೂ ಅಷ್ಟೇ, ನಮ್ dhanveer ಅಣ್ಣನೂ ಅಷ್ಟೇ. ಕನ್ನಡಕ್ಕಾಗೆ ಇರೋ ನಟ, ಕನ್ನಡಕ್ಕಾಗೋಸ್ಕರನೇ ಇರೋ ನಟ ಅಷ್ಟೇ. ನಾವ್ಯಾವುದೋ ಪ್ಯಾನ್ ಇಂಡಿಯಾಗೆಲ್ಲ ಹೋಗಲ್ಲ. kannada ಜನತೆ kannada ಫಿಲಮ್ ಬೇಕು, kannada ಫಿಲಮ್ ಕೊಡ್ತವ್ರೆ. ನಾವು ಕನ್ನಡನೇ ನೋಡ್ತೀವಿ, kannada ಬಿಟ್ಟು ನಮಗ್ ಬೇರೆ ಭಾಷೆ ಬೇಡ. ಕನ್ನಡನೇ.
ವಾಮನದಲ್ಲಿ ಏನ್ ಕಂಟೆಂಟ್ ಇಷ್ಟ ಆಯ್ತು sir particular?
Friendship bonding super ಆಗೈತೆ ಫಿಲಮು. ಮೋಸನೇ ಇಲ್ಲ ಫಿಲಮು. ದುಡ್ಡು ಕೊಟ್ಟು ನೋಡೋಕೆ ಮೋಸನೇ ಇಲ್ಲ, 1 ರೂಪಾಯಿ ಮೋಸ ಇಲ್ಲ, ಅಷ್ಟು ಚೆನ್ನಾಗೈತೆ ಫಿಲಮು.
vaamana cinema ನೋಡಿದ್ರಾ, ಹೇಗನ್ಸ್ತು ಫಸ್ಟ್ ರಿಯಾಕ್ಷನ್?
ಅಕ್ಕ, ಆ್ಯಂಡ್ ಮಸ್ತಾಗಿದೆ ಮೂವಿ ಮಾತ್ರ. ಫ್ರೆಂಡ್ಶಿಪ್ಗೆ ಫುಲ್ಲು ವ್ಯಕ್ತಿತ್ವ ಕೊಟ್ಟು ಮೂವಿನ ಮಾಡಿದ್ದಾರೆ ಅಲ್ಲಿ. ಆ್ಯಂಡ್ ಕೆಲವೊಂದು ಡಿಬಾಸ್ದು ಸೀಕ್ವೆನ್ಸು ಕೂಡ ಅಲ್ಲಿ ಆ್ಯಡ್ ಆಗಿದೆ. ಯಾವಾಗ ಡಿಬಾಸ್ದು ಸಾಂಗ್ ಬರುತ್ತೆ, ಒಂದು ಚಾನಲಲ್ಲಿ ಸಾಂಗ್ ಬರುತ್ತೆ, ಆ ಟೈಮಲ್ಲಿ ಫುಲ್ಲು ವಿಷಿಲ್ಸ್ ಅಕ್ಕ.
ಓಕೆ, ಯಾವ ಸೀಕ್ವೆನ್ಸು ನೀನು ಎಕ್ಸ್ಪ್ಲೈನ್ ಮಾಡೋದು?
ಲೈಕ್ ಅದು ಟಾಮ್ ಆ್ಯಂಡ್ ಜೆರಿ ಒಂದು ಸೀನ್ ನೋಡ್ತಿರ್ತಾರೆ ಅವ್ರ ಫ್ರೆಂಡು.
ಓಕೆ,
ಸೊ ಅಂಥ ಟೈಮಲ್ಲಿ ಧನ್ವೀರಣ್ಣ ಬಂದ್ಬಿಟ್ಟು ರಿಮೋಟ್ ಇಸ್ಕೊಂಡು ಚಾನಲ್ನ ಚೇಂಜ್ ಮಾಡ್ತಾನೆ, ನೀನೇನು ಚಿಕ್ಕ ಹುಡುಗಂತರ ನೋಡ್ತೀಯಾ ಅಂತ ಬಾಸ್ ಸಾಂಗ್ ಬರುತ್ತೆ. ಆ ಟೈಮಲ್ಲಿ ಮಾತ್ರ ಫುಲ್ಲು ವಿಜಿಲು.
ಓಕೆ
ನೀವು ಬಂದು ಒಂದ್ಸಲ ಸಿನಿಮಾ ನೋಡಿ. ಆ್ಯಂಡ್ ಕ್ಲೈಮ್ಯಾಕ್ಸ್ ಸೀನ್ ಮಾತ್ರ ಭಾರಿ ಬೆಂಕಿ ಲೆವೆಲ್ ಇದೆ. ಫುಲ್ಲು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಫಸ್ಟ್ ಹಾಫಲ್ಲಿ ನಿಮಗೆ ಸ್ವಲ್ಪ ಲ್ಯಾಗ್ ಹೊಡೆಯುತ್ತೆ, ಬಟ್ ಸೆಕೆಂಡ್ ಹಾಫಲ್ಲಿ ಫಸ್ಟ್ ಹಾಫ್ನ ಕವರ್ ಮಾಡೋ ರೀತಿ ಸೆಕೆಂಡ್ ಹಾಫ್ ಕೂಡ ಇದೆ.
ಓಕೆ,
ಬಂದು ಕ್ಲೈಮ್ಯಾಕ್ಸ್ನ ನೀವು ನೋಡ್ಬೋದು. ಆ್ಯಂಡ್ ನಿಯತಿನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಧನ್ವೀರ್ ಅಣ್ಣಂದು ಹೇಳ್ಬೇಕಾಗೇ ಇಲ್ಲ ನಾವು ನಿಯತಿನ ಬಗ್ಗೆ. ಯಾಕಂದ್ರೆ ಬಾಸ್ ಜೊತೆ ಪ್ರತಿಯೊಂದು ಸಿಚುವೇಶನಲ್ಲಿ ನಿಂತು, ಸುಖದ ಸಮಯದಲ್ಲದೆ ದುಃಖದ ಸಮಯದಲ್ಲೂ ಬಾಸ್ ಜೊತೆ ನಿಂತು ಕಷ್ಟ ಟೈಮಲ್ಲಿ ನಿಂತಿರೋದು ನಮ್ಮ ಧನ್ವೀರ್ ಅಣ್ಣ ಒಬ್ರೆ. ಅವ್ರು ಹೆಗ್ಲು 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 ಕೊಟ್ಟರೆ ನಮ್ಮ ಬಾಸ್ಗೆ ನಾವು ಪ್ರಾಣ ಪ್ರಾಣ ಕೊಡ್ತೀವಿ ಧನ್ವೀರ್ ಅಣ್ಣಂಗೆ. ಬಂದು ನೀವು ಪ್ರತಿಯೊಂದು ಸಿನಿಮಾ ರಿಲೀಸ್ ಆಗಲಿ ಧನ್ವೀರ್ ಅಣ್ಣ, ನಾವು ಫಸ್ಟೇ ಫಸ್ಟ್ ಬಂದು ನೋಡೇ ನೋಡ್ತೀವಿ. ಒಳ್ಳೇದು.
ವಾಮನದಲ್ಲಿ ನಿಂಗೆ ಏನು ಇಷ್ಟ ಆಯ್ತು ಪರ್ಟಿಕ್ಯುಲರ್, ಯಾವ ಥರದ content?
Friendship scene ಮಾತ್ರ ಲಾಸ್ಟಲ್ಲಿ ಒಂದು ಸೀನ್ ಇದೆ ಮಾತ್ರ, ಅದು ವಿಜಿಲ್ ಹೊಡೆದ್ಬಿಟ್ಟಿದ್ದೀನಿ ನಾನು ಪೂರ್ತಿ. ಆ್ಯಂಡ್ ಆ ಫ್ರೆಂಡ್ಶಿಪ್ ಸೀನ್ ಮಾತ್ರ, ಆ್ಯಂಡ್ ತಾಯಿ ಸೆಂಟಿಮೆಂಟಲ್ ಕೂಡ ಇದೆ ಅದರಲ್ಲಿ. ತಾಯಿಗೋಸ್ಕರ ಒಂದು ಪ್ರಮಾಣ, ಎರಡು ಪ್ರಮಾಣ ಮಾಡಿರ್ತಾರೆ. ಸೊ ಆ ಪ್ರಮಾಣನ ನಡ್ಸ್ಕೊಡೋದೇ ನಮ್ಮ ಧನ್ವೀರಣ್ಣ ನಡ್ಸ್ಕೊಡ್ತಾರೆ. ಕೊನೆ ಸೀನ್ ಮಾತ್ರ ಭಾರಿ ಬೆಂಕಿ level.
Okay, Darshan sir full support ಮಾಡಿದ್ರು ಬ್ರದರ್ಗೆ, ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ ನಿಮ್ಮ ಬಾಸು vaamanaಗೆ ಸಪೋರ್ಟ್ ಮಾಡಿದ್ದು?
vaamana ಅವ್ರಿಗೆ ಸಪೋರ್ಟ್ ಅಂದ್ರೆ ನಿಯತ್ತಿಗೆ ಇನ್ನೊಂದು ಹೆಸರು ಧನ್ವೀರಣ್ಣ. ಅವ್ರ ನಿಯತ್ತಾಗಿದ್ದಿರೋದಕ್ಕೆ ಸಪೋರ್ಟ್ ಮಾಡಿರೋದು. ಅಂಡ್ ಅವ್ರ ನಿಯತ್ತಿನ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ, ಜನರೇ ನೋಡಿದ್ದಾರೆ. ಬಾಸ್ ಇನ್ನು ನಿನ್ನೆ ನೋಡಿರೋ ಫುಲ್ ಖುಷಿ ಇದೆ. GD mall ಹತ್ರ ಹೋಗಿ ಜನಗಳು ಫುಲ್ ಸೆಕ್ಯೂರಿಟಿ ಇದ್ದು ಬಾಸ್ ನೋಡಿದ ಇನ್ನೂ ಖುಷಿ ಇದೆ. ಆಮೇಲೆ ಇಲ್ಲಿ ಥಿಯೇಟರ್ ಗ್ಲಾಸ್ ಎಲ್ಲ ಮುರಿದಾಗಿದ್ದಾರೆ. ಆ ಥರ ಸೀನ್ ಎಲ್ಲ ಯಾವತ್ತೂ ಕ್ರಿಯೇಟ್ ಮಾಡಕ್ ಹೋಗ್ಬಿಡ್ರಿ, ಯಾಕಂದ್ರೆ ಇದಕ್ಕೆ ಬಾಸ್ಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅದರಿಂದ ಯಾವತ್ತೂ ಕ್ರಿಯೇಟ್ ಮಾಡಕ್ ಹೋಗ್ಬಿಡಿ. ಎಲ್ಲ ಅಭಿಮಾನಿಗಳು ನಾನು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ರೀತಿ ಬಂದ್ರೆ ಸಿನಿಮಾನ ಒಳ್ಳೆ ಪೂರ್ವ ಉದ್ದೇಶದ ಒಳ್ಳೆ ಉದ್ದೇಶದಿಂದ ನೋಡ್ಕೊಂಡು ಹೋಗಿರಿ. ಗ್ಲಾಸ್ ಹೊಡೆದಾಕದೆಲ್ಲ ಮಾಡಕ್ ಹೋಗ್ಬಿಡ್ರಿ, ಯಾಕಂದ್ರೆ ಥಿಯೇಟರ್ ಮೇಲೆ ಹೊಡೆತ ಬೀಳುತ್ತೆ ಅಂಡ್ ಬಾಸ್ ಮೇಲೂ ಬೀಳುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ನೋಡ್ಕೊಂಡು ಬನ್ನಿ ಮೂವಿನ, ದಯವಿಟ್ಟು ಬಂದು ನೋಡ್ರಿ, ಯಾಕಂದ್ರೆ ಒಳ್ಳೆ ಮೂವಿ. ಇಂಥ ಮೂವಿನ ನಾನು ನೋಡಿ ತುಂಬಾ ದಿವಸ ಆಯಿತು. ಬಂದು ಒಳ್ಳೆ ಮೂವಿ ನೋಡ್ರಿ, ಒಳ್ಳೆ ಸಂದರ್ಶನ ಇದೆ.
ಡೆವಿಲ್.